ಧರಿಸಿರೋದು ಕಾವಿ, ಆದ್ರೆ ಮಾಡ್ತಾ ಇರುವ ಕೆಲಸ ಮಾತ್ರ ಅನಾಚಾರದ ಕೆಲಸ. ರೆಡ್ ಹ್ಯಾಂಡ್ ಆಗಿ ಪ್ರಖ್ಯಾತ ಸ್ವಾಮೀಜಿಯೊಬ್ರು ಮಹಿಳೆ ಜೊತೆಗೆ ಇರೋದ ಸಂದರ್ಭದಲ್ಲಿ ಸಿಕ್ಕಿ ಬಿದ್ದಿದ್ದಾರೆ ಗ್ರಾಮಸ್ಥರ ಕೈಗೆ. ಯಾವ ಮಠ, ಯಾವ ಸ್ವಾಮೀಜಿ, ಆ ಕುರಿತ ಮಾಹಿತಿ ನಿಮ್ಮ ಮುಂದೆ. ಪ್ರಖ್ಯಾತ ಮಠದಲ್ಲಿ ಒಬ್ಬ ಸ್ವಾಮೀಜಿಯಿಂದ ಅನಾಚಾರ್ಯ, ಲೇಡಿ ಜೊತೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ ಈ ಸ್ವಾಮೀಜಿ. belagavi ಯ ಅಡವಿ ಸಿದ್ದೇಶ್ವರ ಮಠದಲ್ಲಿ ಇದೆಂಥ ಕೆಲಸ? ಅಡವಿ ಸಿದ್ದರಾಮ ಸ್ವಾಮೀಜಿಗೆ ಭಕ್ತರಿಂದ ತೀವ್ರ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದಲ್ಲಿರುವಂತಹ ಮಠ, ಮಠದ ರೂಮ್ನಲ್ಲೇ ಇದ್ದ ಸ್ವಾಮೀಜಿ ಮತ್ತು ಲೇಡಿ ಗ್ರಾಮಸ್ಥರು ನೋಡ್ತಿದ್ದಂತೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಇದರ ಗಮನಿಸಿ ಊರಿನ ಜನರಿಗೆ ಯುವಕರು ಹೋಗಿ ಮಾಹಿತಿ ಕೊಡ್ತಾರೆ. ಮಠಕ್ಕೆ ಜನ ದೌಡಾಯಿಸಿ ಸ್ವಾಮೀಜಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಬಂದು ಪರಿಸ್ಥಿತಿಯನ್ನ ಮೂಡಲಗಿ ಪೊಲೀಸರು ತಿಳಿಗೊಳಿಸಿದ್ದಾರೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ಸದ್ಯ ಪೊಲೀಸರಿಂದ ಆ ಮಹಿಳೆಯನ್ನ ಸಾಂತ್ವನ ಕೇಂದ್ರಕ್ಕೂ ಕೂಡ ಶಿಫ್ಟ್ ಮಾಡಲಾಗಿದೆ. ಅಡವಿ ಸಿದ್ದರಾಮ ಸ್ವಾಮೀಜಿ ಮಠದಲ್ಲಿ ಯುವಕರು ಸ್ವಾಮೀಜಿಯನ್ನ ಭೇಟಿಯಾಗುವುದಕ್ಕೆ ಹೋದಂತ ಸಂದರ್ಭದಲ್ಲೇ ಅದೇ ಮಠದ ಒಂದು ಕೋಣೆಯಲ್ಲಿ ಮಹಿಳೆ ಜೊತೆಗೆ ಸ್ವಾಮೀಜಿ ಇದ್ರು. ಅದನ್ನ ಯುವಕರು ಗಮನಿಸ್ತಾರೆ, ಗ್ರಾಮಸ್ಥರಿಗೆ ಮಾಹಿತಿ ಕೊಡ್ತಾರೆ. ಮಾಹಿತಿ ಸಿಗ್ತಾ ಇದ್ದಂತೆ ಗ್ರಾಮಸ್ಥರೆಲ್ಲ ಬಂದು ಸ್ವಾಮೀಜಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈಗ ಬಹುತೇಕರು ಪ್ರಶ್ನೆ ಮಾಡಬಹುದು, ಯಾಕ್ರಿ ಕಾವಿ ಧರಿಸಿರೋರು ಯಾರು ಕೂಡ ಕುಟುಂಬಸ್ಥರು ಅಥವಾ ಸಂಸಾರಸ್ಥರ ಆಗಿರಬಾರ್ದಾ ಅಂತ. ಹಾಗೇನಿಲ್ಲ, ಅನೇಕ ಜನ ಸ್ವಾಮೀಜಿಗಳು ಕೂಡ ಕಾವಿ ಧರಿಸ್ಕೊಂಡು ಕುಟುಂಬಸ್ಥರು ಹೊಂದಿದ್ದಾರೆ, ಸಂಸಾರಸ್ಥರು ಕೂಡ ಆಗಿದ್ದಾರೆ. ಆದ್ರೆ ಇಲ್ಲ ಆಗಿರೋದು ಬೇರೆ ಅಂತ. ಯಾವುದೋ ಮಹಿಳೆ ಜೊತೆ ಒಂದು ಮಠದಲ್ಲಿ ನೀವು ಈ ರೀತಿ ಕೋಣೆಯಲ್ಲಿ ಇರ್ತೀರಿ ಅಂತ ಅಂದ್ರೆ ಯಾವ ಸಂದೇಶ? ನಿಮ್ಮನ್ನ ಅದೆಷ್ಟೋ ಗ್ರಾಮಸ್ಥರು ದೇವರ ಸಮಾನ ಅಂತ ನೋಡ್ತಿರ್ತಾರೆ. ನೀವು ಅನೇಕರಿಗೆ ಮಾರ್ಗದರ್ಶನ ಕೊಡಬೇಕಾದವರು, ನೀಡಬೇಕಾದವರು, ನಿಮ್ಮ ಮಾರ್ಗದರ್ಶನದಲ್ಲೇ ಅನೇಕ ಅಂದ್ರೆ ಇಡೀ ಗ್ರಾಮದ ಗ್ರಾಮಸ್ಥರು ಕೂಡ ಹೋಗ್ತಿರ್ತಾರೆ. ಅಂತ ಸಂದರ್ಭದಲ್ಲಿ ಆ ಮಠದಲ್ಲಿ ಬೇರೆ ಮಹಿಳೆ ಜೊತೆಗೆ ಕೋಣೆಯಲ್ಲಿ ಸಿಕ್ಕಿ ಬೀಳ್ತೀರಿ ಅಂದ್ರೆ ಯಾವ ಸಂದೇಶ ಅನ್ನೋದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣ ಆಗಿದೆ.
ಹೇಗಪ್ಪ? ಏ ಯಾರದಾರ? ಏ ಹೊರ ನೋಡಿ ಈಚೆ ಕಡೆ ಆಚೆ ನೋಡಿದ್ರು. ಏ ಏ ಏ ಏ ಏ ನೀವು ಏ ಏ ಏ ನೀವು ನೀವು ಜಗಳ ಆಡ್ಬೇಡ್ರಿ. ಏ ಏ ನೀವು ನೀವು ಯಾರು ಜಗಳ ಆಡ್ಬೇಡ್ರಪ್ಪ.
ಮತ್ ನಿಮ್ ಚಪ್ಪಲ್ ಯಾಕೆ ಟ್ಯಾಂಕಿ ಮುಗಿಸ್ಯಾನ?
ಏ ಇಲ್ಲ
ನಿಮ್ ಟ್ಯಾಂಕಿ ಹಿಂಡಿ ಹಾಕ್ ಅದ್ ಮೋತಿ ತೆಗಿ ಅದನ್ನ.
ಏ ಏ ಊರ ಫೋನ್ ಹಚ್ಚ, ಫೋನ್ ಹಚ್ಚ ಆದ್ನ. ಏ ಏ ಫೋನ್ ಹಚ್ಚ, ಫೋನ್ ಹಚ್ಚ ಅಲ್ಲಿ ಊರ ಫೋನ್ ಹಚ್ಚವ್ರಿ, ಊರಾನ ಫೋನ್ ಹಚ್ಚ.
ಹೇಗಪ್ಪ? ಏ ಯಾರ್ದಾರ? ಏ ಒಳಗೆ ನೋಡಿ, ಈಚೆ ಕಡೆ ಆಚೆ ಕಡೆ ನೋಡಿದ್ರು.
ನೋಡಿ, ಇದು ಗ್ರಾಮಸ್ಥರು ಮತ್ತು ಯುವಕರು ಆಕ್ರೋಶ ಹೊರ ಹಾಕ್ತಾ ಇರುವಂತಹ ದೃಶ್ಯಗಳು ತಾವೀಗ ಗಮನಿಸ್ತಾ ಇರೋದು. ಅಡವಿ ಸಿದ್ದೇಶ್ವರ ಮಠ, ಅಲ್ಲಿದ್ದಂತಹ ಪ್ರಖ್ಯಾತ ಸ್ವಾಮೀಜಿಯೊಬ್ಬರು ಒಬ್ಬ ಬೇರೆ ಮಹಿಳೆ ಜೊತೆಗೆ ಅದೇ ಕೋಣೆಯಲ್ಲಿದ್ರಂತೆ. ಯುವಕರು ಸ್ವಾಮೀಜಿಯನ್ನ ಭೇಟಿಯಾಗೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಸ್ವಾಮೀಜಿಯನ್ನ ನೋಡಿ ದಂಗಾಗಿ ಹೋಗಿದ್ದಾರೆ ಯುವಕರು. ಅಯ್ಯಯ್ಯೋ, ಸ್ವಾಮೀಜಿ ಅವರನ್ನ ದೇವರು ಸಮಾನ ಅನ್ಕೊಂಡ್ಬಿಟ್ಟಿದ್ವಿ, ಏನೋ ಮಾರ್ಗದರ್ಶನ ಕೊಡ್ತಾರೆ ಅಂತ ನಂಬ್ಕೊಂಡಿದ್ವಿ, ಆದ್ರೆ ಇವರು ಮಾಡುವಂತಹ ಕೆಲಸ ಇಂಥದ್ದ ಅನ್ನೋದು ಯುವಕರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಹಾಗಾಗಿ ಯುವಕರು ತತ್ಕ್ಷಣ ಗ್ರಾಮಸ್ಥರ ಮಾಹಿತಿ ಕೊಡ್ತಾರೆ. ಗ್ರಾಮಸ್ಥರು ಕೂಡ ದೌಡಾಯಿಸಿ ಆ ಮಠದ ಬಳಿ ಸುತ್ತುವರೆದು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತಹ ದೃಶ್ಯ. ತತ್ಕ್ಷಣಕ್ಕೆ ಪೊಲೀಸರು ಅಲರ್ಟ್ ಆಗ್ತಾರೆ. ಪರಿಸ್ಥಿತಿ ಕೈ ಮೀರದಂತೆ ಅದನ್ನ ಕಂಟ್ರೋಲ್ ಮಾಡ್ತಾರೆ. ನಂತರ ಅಲ್ಲಿದ್ದಂತಹ ಮಹಿಳೆಯನ್ನ ಸಾಂತ್ವನ ಕೇಂದ್ರಕ್ಕೆ ಶಿಫ್ಟ್ ಮಾಡೋದಲ್ಲದೆ ಗ್ರಾಮಸ್ಥರನ್ನ ಮನವೊಲಿಸಿದ್ದಾರೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಹೂಗಾರ್ ದೂರವಾಣಿ ಸಂಪರ್ಕದಲ್ಲಿ. ರಾಜೇಶ್, ಇರೋದು ಮಠ, ಮಾಡೋದು ಸ್ವಾಮೀಜಿ ಕೆಲಸ ಅಂದ ಮಾತ್ರಕ್ಕೆ ಕೆಲವರು ಪ್ರಶ್ನೆ ಮಾಡ್ತಾರೆ, ಯಾಕೆ ಅವರಿಗೆ ಕುಟುಂಬ ಇರಬಾರ್ದಾ, ಸಂಸಾರಸ್ಥರ ಆಗಿರ್ಬಾರ್ದಾ ಅಂತ. ಅಂದಲ್ಲ ಪ್ರಶ್ನೆ, ಇದು ಬೇರೆ ರೀತಿಯಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಎಕ್ಸಾಕ್ಟ್ಲಿ ಏನ್ ಆಗಿರೋದು, ಏನ್ ಹೈಡ್ರಾಮಾ ಅಲ್ಲಿ ಆಗಿರೋದು?
ಎಸ್ ಶ್ರುತಿ, ಏನಂತಂದ್ರೆ belagavi ಜಿಲ್ಲೆಯ ಏನು ಮೂಡಲಗಿ ತಾಲೂಕು ತಾಲೂಕಿನ ಶಿವಾಪುರ ಗ್ರಾಮದಲ್ಲಿರುವಂತ ಅಡವಿ ಸಿದ್ದೇಶ್ವರ ಮಠದ ಸ್ವಾಮೀಜಿ ಆಗಿರ್ತಕ್ಕಂಥ ಅಡವಿ ಸಿದ್ದರಾಮ ಸ್ವಾಮೀಜಿ ಮೇಲೆ ಈಗ ಗಂಭೀರವಾದ ಆರೋಪವನ್ನು ಕೇಳಿ ಬರ್ತಾ ಇದೆ ಅಂತ ಹೇಳ್ಬೋದು. ಏನು ಬಿಜಾಪುರ ಮೂಲದ ಮಹಿಳೆ ತನ್ನ ಮಗನೊಂದಿಗೆ ಮಠಕ್ಕೆ ಆಗಮಿಸಿರ್ತಾರೆ. ಆ ಸಂದರ್ಭದಲ್ಲಿ ಅವರ ಪ ಏನು ಪ್ರತ್ಯೇಕ ಕೊಠಡಿ ಇದೆ, ಆ ಕೊಠಡಿಯಲ್ಲಿ ಮಹಿಳೆ ಇರೋದನ್ನ ಗ್ರಾಮಸ್ಥರು ಕಂಡಂತ ಸಂದರ್ಭದಲ್ಲಿ ಏಕಾಏಕಿ ಗುಂಪು ಗುಂಪಾಗಿ ಗ್ರಾಮಸ್ಥರು ಬಂದು ಮಠಕ್ಕೆ ಭೇಟಿ ನೀಡಿ ಏನು ಏನು ಸ್ವಾಮೀಜಿಯನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ರೀತಿ ನೀವು ಏನು ಪ್ರತ್ಯೇಕ ಕೊಠಡಿಯಲ್ಲಿ ಮಹಿಳೆಯ ಜೊತೆ ಏನು ಮಾಡ್ತಾ ಇದ್ರು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಒಂದು ರೀತಿಯಲ್ಲಿ ಅವ್ರ ಮೇಲೆ ಮುಗಿಬೀಳುವಂತ ಕೆಲಸ ಮಾಡ್ತಾರೆ. ಸಾಕಷ್ಟು ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ, ನಮ್ಮ ಊರಿಗೆ ಏನೋ ಒಂದು ಒಂದು ಕೆಟ್ಟ ಹೆಸರನ್ನ ತರುವಂತ ಕೆಲಸ ಮಾಡ್ತಾ ಇದ್ರಿ. ಈ ನಿಟ್ಟಿನಲ್ಲಿ ಸಾಕಷ್ಟು ಒಂದು ರೀತಿಯಲ್ಲಿ ಏನು ಗ್ರಾಮಸ್ಥರು ಒಂದು ರೀತಿಯಲ್ಲಿ ಅವ್ರನ್ನ ತರಾಟೆಗೆ ತೆಗೆದುಕೊಂಡು ನಂತರ ಏನು ಪೊಲೀಸರಿಗೆ ಈ ಮಾಹಿತಿಯನ್ನ ನೀಡಿದ್ದಾರೆ ಅಂತ ಹೇಳ್ಬೋದು. ಅಲ್ಲದೆ ಸ್ಥಳಕ್ಕೆ ಮೂಡಲಗಿ ಪೊಲೀಸರು ಕೂಡ ಭೇಟಿ ನೀಡಿ ಗ್ರಾಮಸ್ಥರನ್ನ ಹಾಗೂ ಸ್ವಾಮೀಜಿ ನೇತೃತ್ವದಲ್ಲಿ ಒಂದು ಏನು ಮೀಟಿಂಗ್ ಅನ್ನ ಮಾಡಿ ಯಾರು ಇದರಲ್ಲಿ ತಪ್ಪು ಮಾಡಿದಾರೆ ಅನ್ನೋ ನಿಟ್ಟಿನಲ್ಲಿ ನಾವು ಪೊಲೀಸ್ ಠಾಣೆಯಲ್ಲಿ ಚರ್ಚೆ ಮಾಡ್ತೀವಿ, ಈಗ ಯಾರು ಗಲಾಟೆಯನ್ನ ಮಾಡಬಾರ್ದು ಅಂತಂತ ಒಂದು ಮಾತನ್ನ ಹೇಳ್ತಾರೆ. ಆದ್ರೆ ಗ್ರಾಮಸ್ಥರು ಮಾತ್ರ ಇಲ್ಲಿಂದ ಸ್ವಾಮೀಜಿಯನ್ನ ಏನು ಊರಿಂದ ಬಿಟ್ಟು ಹೋಗ್ಬೇಕು, ಈ ಮಠವನ್ನ ಬಿಟ್ಟು ಹೋಗ್ಬೇಕು, ಇಲ್ಲಿ ಇದರಿಂದ ಸಾಕಷ್ಟು ಒಂದು ರೀತಿಯಲ್ಲಿ ಸಾರ್ವಜನಿಕವಾಗಿ ಬೇರೆ ಬೇರೆ ರೀತಿಯ ಸಂದೇಶ ಹೋಗುತ್ತೆ. ಏನು ಸ್ವಾಮೀಜಿಗಳು ಅಂತಂದ್ರೆ ಎಲ್ಲವನ್ನೂ ತ್ಯಾಗ ಮಾಡಿ ಬಂದಿರ್ತಾರೆ. ಆದ್ರೆ ಈ ರೀತಿ ಅನಾಚಾರ ಕೆಲಸ ಮಾಡೋದ್ರಿಂದ ಸಾಕಷ್ಟು ಒಂದ್ ರೀತಿಯಲ್ಲಿ ಭಕ್ತರಿಗೆ ಮನಸ್ಸಿಗೆ ನೋವಾಗುತ್ತೆ. ಹಾಗಾಗಿ ಮಠವನ್ನ ಈಗಾಗಲೇ ಏನು ಬಿಟ್ಟು ಹೋಗ್ಬೇಕು, ಈ ಮಠನ ಇಲ್ಲಿಂದ ಶಿಫ್ಟ್ ಮಾಡ್ಬೇಕು, ಇದರಿಂದ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಒಂದ್ ರೀತಿಯಲ್ಲಿ ತೊಂದರೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಏನು ಪೊಲೀಸರಿಗೆ ಮಾಹಿತಿಯನ್ನು ನೀಡ್ತಾರೆ. ಆದ್ರೆ ಈ ಕುರಿತಾಗಿ ಯಾವುದೇ ರೀತಿ ದೂರು ಪ್ರತಿದೂರು ಕೂಡ ದಾಖಲಾಗಿಲ್ಲ. ಆದ್ರೆ ಇವತ್ತು ಏನಂತಂದ್ರೆ ಭಕ್ತಾದಿಗಳು ಕೂಡ ಏನು ಸಾಕಷ್ಟು ಪ್ರಮಾಣದಲ್ಲಿ ಜಮಾವಣೆ ಆಗಲಿದ್ದಾರೆ. ಇವತ್ತು ಏನಂತಂದ್ರೆ ದೂರು ದಾಖಲು ಆಗುತ್ತೋ ಇಲ್ಲೋ ಕಾದು ನೋಡ್ಬೇಕಾಗಿದೆ ಶ್ರುತಿ.
ಓಕೆ ರಾಜೇಶ್, ಈಗ ಅಲ್ಲಿ ಜನರ ಮನವೊಲಿಕೆ ಆಗಿದೆಯಾ? ಸ್ವಾಮೀಜಿ ಅಟ್ಲೀಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ತಮ್ಮ ಭಕ್ತಾದಿಗಳಲ್ಲಿ ಏನಾದ್ರೂ ಮನವಿ ಮಾಡ್ಕೊಂಡಿದ್ದಾರಾ? ಈಗ ಸದ್ಯಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ ಆಗಿದೆ?
ಎಸ್ ಶ್ರುತಿ, ಅಂತಂದ್ರೆ ಸ್ವಾಮೀಜಿ ಹೇಳ್ತಾ ಇರೋದು ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅವರು ಬಂದಿರ್ತಾರೆ, ಆ ಮಠಕ್ಕೆ ಬಂದಂತ ಸಂದರ್ಭದಲ್ಲಿ ಅವರು ಅಲ್ಲಿ ಒಳಗಡೆ ಹೋಗಿ ಕುಂತಿರ್ತಾರೆ, ಅಂತ ಅನಾಚಾರ ಕೆಲಸವನ್ನ ನಾನೇನು ಮಾಡಿಲ್ಲ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಏನಂತಂದ್ರೆ ಯುವಕರು ಅದನ್ನ ಕಂಡು ಏನಂತಂದ್ರೆ ಇಡೀ ಊರಿನ ಗ್ರಾಮಸ್ಥರಿಗೆ ವಿಷಯವನ್ನ ಮುಟ್ಟಿಸುವಂತ ಸಂದರ್ಭದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜಮಾವಣೆಗೊಂಡಿದ್ದಾರೆ. ಆದ್ರೆ ಯಾವುದೇ ರೀತಿ ಗ್ರಾಮಸ್ಥರು ಇದಕ್ಕೆ ಮಣೆ ಹಾಕಿಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅವರ ಮಾತಿಗೆ ಮಣೆ ಹಾಕದೆ ಈ ಇವರು ಮಠದಿಂದ ಖಾಲಿ ಆಗ್ಬೇಕು ಇಲ್ಲಿಂದ. ಯಾಕಂತಂದ್ರೆ ಇಲ್ಲಿ ಸಾಕ ಸಾಕಷ್ಟು ಪ್ರಮಾಣದಲ್ಲಿ ಅವ್ರಿಗೆ ಭಕ್ತರು ಕೂಡ ಇದ್ದಾರೆ. ಇದು ನಮ್ಮ ಗ್ರಾಮಕ್ಕೆ ಅಥವಾ ಸುತ್ತಮುತ್ತಲ ಇಲ್ಲಿನ ಗ್ರಾಮಗಳಿಗೆ ಸಾಕಷ್ಟು ಒಂದು ರೀತಿಯಲ್ಲಿ ಮನಸ್ಸಿಗೆ ನೋವಾಗುವಂತ ಕೆಲಸವನ್ನ ಈ ಸ್ವಾಮೀಜಿಯವರು ಮಾಡಿದ್ದಾರೆ. ಹಾಗಾಗಿ ನಾವು ಯಾವುದೇ ರೀತಿ ಅವರ ಮಾತಿಗೆ ನಾವು ಮನ್ನಣೆಯನ್ನು ಕೊಡೋದಿಲ್ಲ. ಆದ್ರೆ ಇವರು ಮಠ ಖಾಲಿ ಮಾಡುವ ತನಕನೂ ಕೂಡ ನಾವು ಯಾವುದೇ ರೀತಿ ಅವರ ಏನು ಹೇಳಿಕೆಯನ್ನ ನಾವು ಒಪ್ಪುವುದಿಲ್ಲ ಅನ್ನೋ ಮಾತನ್ನ ಈಗ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ದಾರೆ ಶ್ರುತಿ.
ಓಕೆ ರಾಜೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಏ ಊರ ಫೋನ್ ಹಚ್ಚ, ಫೋನ್ ಹಚ್ಚ ಆದ್ನ. ಏ ಏ ಫೋನ್ ಹಚ್ಚ, ಫೋನ್ ಹಚ್ಚ, ಊರ ಫೋನ್ ಹಚ್ಚವ್ರಿ, ಊರಾನ ಫೋನ್ ಹಚ್ಚ. ಯಾರು ಬಿಡತ್ತಾರ? ಏ ಏ ಏ
ಹೆಣ್ಮಕ್ಳು ಹಾದಾಗಿತ್ತ ಮಗನ ಏನ್ ಮಾಡ್ತಾರ? ಏನ್ ಮಾಡ್ತಾರ?
ಹೇಗಪ್ಪ?
ಮತ್ತ ಹೆಣ್ಮಕ್ಳು ಹೆಣ್ಮಕ್ಳು.
ಏ ಯಾರದಾರ?